ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗುಂ ಸಂತಮಥ ಭಾಗಂಜಿಕೀರ್ಷತಿ ಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. Meenarashi ಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬರ್ತಾ ಇದ್ದೀರಾ ಅಥವಾ ಹಲವಾರು ಬಾರಿ ಬಂದಿದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, Meenarashi ಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರವಾಗಿ ನಿಗೂಢವಾದಂತಹ ಎಚ್ಚರಿಕೆಗಳನ್ನ ತಿಳಿಸಿದ್ದೇನೆ. ಈಗ ಮುತ್ತಿನಂತಹ ಮೂರು ಶುಭ ವಿಚಾರಗಳನ್ನ ತಿಳಿಸ್ತಕ್ಕಂಥದ್ದು. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋಣ ಬನ್ನಿ. ಮಾರ್ಚ್ ತಿಂಗಳಲ್ಲಿ ನಿಮ್ಮ ರಾಶಿಗೆ ಬುಧ ಗ್ರಹ ಬರ್ತಾನೆ. ಏಳನೇ ತಾರೀಕು ನಿಮ್ಮ ರಾಶಿಗೆ ಬುಧ ಗ್ರಹ ಬಂದು ನೀಚ ಸ್ಥಿತಿಗೆ ಬಂದ್ಬಿಡ್ತಾನೆ. ಅದೇ ಏಳನೇ ತಾರೀಕೆ ನಿಮ್ಮ ವ್ಯಯ ಹನ್ನೆರಡನೇ ಮನೆ ಕುಂಭ ರಾಶಿಗೆ ಶುಕ್ರ ಬಂದ್ಬಿಡ್ತಾನೆ. ಬುಧ ನೀಚ, ಶುಕ್ರ ವ್ಯಯ ಆಗ್ಬಿಡ್ತಾನೆ. ಸೊ ಆದ್ರಿಂದ ಏಳನೇ ತಾರೀಕು ಅಷ್ಟು ಇದಿಲ್ಲ, ಏಳನೇ ತಾರೀಕು ನಂತರ. ನೆಕ್ಸ್ಟ್ ಮಾರ್ಚ್ ಹದಿನಾಲ್ಕನೇ ತಾರೀಕಿನ ನಂತರ ನಿಮ್ಮ ರಾಶಿಗೆ ರವಿಗ್ರಹ ಷಷ್ಠ್ಯಾಧಿಪತಿ ನಿಮ್ಮ ರಾಶಿಗೆ ಬರ್ತಾನೆ. ಇನ್ನು ಮಾರ್ಚ್ ಹದಿನೈದನೇ ತಾರೀಕಿನ ನಂತರ ಹನ್ನೆರಡನೇ ಮನೆಗೆ ಕುಂಭರಾಶಿಗೆ ಕುಜಗ್ರಹ ಬಂದ್ಬಿಡ್ತಾನೆ. ಅದೇ ತನಕ ಚೆನ್ನಾಗಿದ್ದವನು. ಇನ್ನು ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ನಂತರ ನಿಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ಬುಧಗ್ರಹ ಹೋಗ್ತಾನೆ. ಇದು ಗ್ರಹ ಸ್ಥಿತಿಗಳು. ಗ್ರಹ ಸ್ಥಿತಿಗಳಿರ್ಬೇಕಾದ್ರೆ ಮೊದಲನೇ ಶುಭ ವಿಚಾರ ಮಾರ್ಚ್ ತಿಂಗಳಿಗೋಸ್ಕರ Meenarashi ಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಅದ್ಭುತವಾದ ಕುಜಬಲ. ಎಲ್ಲಿ ಇಡೀ ಮಾರ್ಚ್ ತಿಂಗಳಲ್ಲ, ಮಾರ್ಚ್ ತಿಂಗಳ ಮೊದಲೆರಡು ವಾರ ಅದ್ಭುತವಾದ ಕುಜಬಲ. ಆಕ್ಚುಲಿ ಮೊದಲನೇ ವಾರ ಶುಕ್ರಬಲನೂ ಬರುತ್ತೆ. ಶುಕ್ರ ಕುಜ ಎರಡೆರಡು ಬಲ ಸಿಕ್ಬಿಡುತ್ತೆ ನಿಮಗೆ ಮೊದಲನೇ ವಾರ. ಎರಡನೇ ವಾರದಲ್ಲಿ ಶುಕ್ರ ವೇಗ ಬಂದ್ಬಿಡ್ತಾನೆ, ಸಿಗಲ್ಲ. ಬಟ್ ಕುಜ ಎರಡನೇ ವಾರನೂ ಲಾಭದಲ್ಲೇ ಇರ್ತಾನೆ, ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ. ಮೂರನೇ ವಾರ ನಾಲ್ಕನೇ ವಾರ ವೇಗ ಬಂದ್ಬಿಡ್ತಾನೆ. ಮಂದಮಂಗಳ ಯೋಗ ಅದೆಲ್ಲ ಎಚ್ಚರಿಕೆ ಅದ್ರ ಬಗ್ಗೆ ತಿಳಿಸಿದೀನಿ, ಅದು ಬಿಟ್ಬಿಡಿ. ಅದಲ್ಲದೆ ಇದ್ರೆ Meenarashi ಯವರಿಗೆ ಕುಜನ ಬಲದಿಂದ ಅದ್ಭುತವಾಗಿ ಒಳ್ಳೆ ದುಡ್ಡು, ಯಾಕೆ ಧನಾಧಿಪತಿ ಅಲ್ವೇ, ಸೊ ಧನಾಧಿಪತಿ ಆಗಿರತಕ್ಕಂತಹ ಕುಜಗ್ರಹ ಲಾಭದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಇರ್ತಾನೆ ಅಂದ್ರೆ ಒಳ್ಳೆ ದುಡ್ಡು ಎಣಿಸ್ಕೊಳ್ತೀರ್ರಿ. ಏನ್ ದುಡ್ಡೋ ದುಡ್ಡು, ಎಲ್ಲಿಡ್ಬೇಕಂತ ಗೊತ್ತಾಗ್ಬಾರ್ದು, ಅಷ್ಟು ದುಡ್ಡು ಬರ್ತದೆ ಮೀ ಮೀನ್ ರಾಶಿಯವರಿಗೆ. ಆ ಅದ್ರಲ್ಲೂ ಸಹ ಕುಜ ಆದ್ರಿಂದಾಗಿ ಆ ಎಲ್ಲೆಲ್ಲಿಂದ ದುಡ್ಡು ಬರ್ತದೆ ನಿಮಗೆ, ಶುಕ್ರನು ಅಲ್ಲೇ ಇರ್ತಾನೆ. ಸೊ ಆದ್ರಿಂದಾಗಿ ಬಿಸ್ನೆಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಆಗ್ತಕ್ಕಂಥದ್ದು, ರಿಯಲ್ ಎಸ್ಟೇಟ್ ಭೂಮಿಯಿಂದ ಒಳ್ಳೆ ಪ್ರಾಫಿಟ್ ಆಗ್ತಕ್ಕಂಥದ್ದು, ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಒಳ್ಳೆ ಪ್ರಾಫಿಟ್ ಆಗ್ತಕ್ಕಂಥದ್ದು, ಪರಮೋಚ್ಚ ಸ್ಥಿತಿಯ ಹೋಟೆಲ್ ಬಿಸ್ನೆಸ್ ಒಳ್ಳೆ ಪ್ರಾಫಿಟ್. ಆ ಶುಕ್ರನು ಅಲ್ಲೇ ಇದ್ದಾನೆ ಅಂದ್ರೆ ಈ ಫಿಲ್ಮ್ ಫೀಲ್ಡ್ ಅಲ್ಲಿ ಇರ್ತಕ್ಕಂಥ ಪ್ರೊಡ್ಯೂಸರ್ಗಳಾಗಿದ್ರೆ ಒಳ್ಳೆ ಪ್ರಾಫಿಟ್. ಸೊ ಮೊದಲ ಎರಡು ವಾರಗಳು ಮಾತ್ರ ತುಂಬಾ ಚೆನ್ನಾಗಿದೆ. ರೈತರು, ಮೀನರಾಶಿಯ ರೈತರಿಗೆ ತುಂಬಾ ಚೆನ್ನಾಗಿದೆ, ಒಳ್ಳೆಯ ಫಸಲು ಬರುತ್ತೆ. ಮೊದಲನೇ ವಾರದಲ್ಲೇ ಕಟಾವು ಮಾಡಿ ಸೇಲು ಮಾಡಿದ್ರು ಅಂದ್ರೆ ಒಳ್ಳೆ ಪ್ರಾಫಿಟ್ ಸಿಗತ್ತೆ. ಬಟ್ ಎರಡನೇ ವಾರ ಮೂರನೇ ವಾರಕ್ಕೆಲ್ಲ ಬಂದ್ಬಿಡ್ತು ಅಂದ್ರೆ ನಾನು ಆಮೇಲೆ ಏನು ಗ್ಯಾರಂಟಿ ಕೊಡಕ್ಕಾಗಲ್ಲ. ಮೊದಲ ಹಾಗೂ ವಾರದಲ್ಲಿ ಏನೇನು ಕ್ಲಿಯರ್ ಮಾಡ್ಕೊಂತೀರ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ, ಅದೇ ನಿಮ್ಗೆ ಅದ್ಭುತ ಆಯ್ತಲ್ವಾ. ಸೊ ಇಷ್ಟೆಲ್ಲ ಅದ್ಭುತವಾದಂಥದ್ದಿದೆ. ಕುಜನ ಆರಾಧನೆ ವಿಶೇಷವಾಗಿ ಮಾಡ್ಕೊಂಡು ಇದು ಕಂಟಿನ್ಯೂಟಿ ಆಗ್ಬೇಕಲ್ವಾ, ಎರಡು ವಾರ ಆದ್ಮೇಲೆ ನಿಂತು ಹೋಗ್ಬಾರ್ದಲ್ವಾ. ಅದಕ್ಕೋಸ್ಕರವಾಗಿ ನಾವು ಕುಜ ಶಾಂತಿಯನ್ನ, ನಾಗಾರಾಧನೆಯನ್ನ ಇದೆಲ್ಲ ಮಾಡ್ತಾ ಇದ್ದೇವೆ. ಆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದೇನೆ. ಒಂದು ವಿಶೇಷವಾದಂತಹ ಒಂದು ಅಷ್ಟಸಿದ್ಧಿ ಆ ಲಕ್ಷ್ಮೀ ಸುದರ್ಶನ ಹೋಮ ಅಂತಲೂ ಸಹ ಮಾಡ್ತಾ ಇದ್ದೇವೆ. ಸೊ ಆ ಉಂಗುರವನ್ನು ಕೊಡ್ತಾ ಇದ್ದೇವೆ, ಅರುಣಮಣಿ ಅನ್ನುವಂಥ ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗಿನ್ನೂ ಡಬಲ್ ಎಫೆಕ್ಟು. ಭೂಮಿ ವ್ಯವಹಾರಗಳೆಲ್ಲ ತುಂಬಾ ಚೆನ್ನಾಗಿ, ಭೂಮಿ ಖರೀದಿ, ಮಾರಾಟ, ಮಧ್ಯದಲ್ಲಿ ಬ್ರೋಕರೇಜು, ಇದೆಲ್ಲವೂ ಸಹ ಚೆನ್ನಾಗಿ ಅನುಕೂಲವಾಗುತ್ತೆ. ಹಾ ಯಾಕೆಂದ್ರೆ ಕುಜ ಲಾಭಸ್ಥಾನದಲ್ಲಿ ಇದ್ದಾರೆ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಹಾಗೂ ಈ ಅರುಣಮಣಿ ಇನ್ನೂ ಸಪೋರ್ಟ್ ಮಾಡುತ್ತೆ. ಪ್ರತಿಯೊಬ್ಬ ಮೀನರಾಶಿಯವ್ರ ಕೈನಲ್ಲಿ ಈ ಅರುಣಮಣಿ ಇರಬೇಕು. ಸೊ ನಾವು ಅದನ್ನ ಸ ಏನೋ ಏನೋ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ವಿಡಿಯೋ ಎಂಡರ ಬಗ್ಗೆ ತಿಳಿಸ್ತಾನೆ. ಈ ಮಣಿಯ ಉಂಗುರ ಎಲ್ಲರೂ ಧಾರಣೆ ಮಾಡ್ಕೊಳ್ಳಿ. ಹಾ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ, ನಿಮಗೆ ವಿವರ ಸಿಗ್ತದೆ. ನೆಕ್ಸ್ಟ್ ಎರಡನೇ ಶುಭ ವಿಚಾರ ಮೀನರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಜನಕ್ಕೆ ನೀವು ಅವರ ತಪ್ಪಿನ ಅರಿವನ್ನು ಮಾಡಿಸಿ ಅವ್ರ ಹತ್ರ ಸಾರಿ ಕೇಳಿಸ್ತೀರಾ, ಬಿಡಲ್ಲ ನೀವು. ಬಟ್ ಅವರು ಏನೋ ಮನ್ಸಿಂದ ಸಾರಿ ಕೇಳಿದ್ರ, ಮೇಲ್ಮೇಲೆ ನಾಟಕ ಮಾಡಿದ್ರ ಅದು ಸೆಕೆಂಡ್ರಿ. ಬಟ್ ಬಹಳಷ್ಟು ಜನರ ಹತ್ರ ಸಾರಿ ಕೇಳಿಸ್ತೀರಾ, ಇಲ್ಲ ತಪ್ಪು ಆಯ್ತಪ್ಪ, ನಂದೇ ತಪ್ಪು ಬಿಡಪಾತ್ಲಾಗಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಬಿಡಮ್ಮ ನಂದೇ ತಪ್ಪು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಬಂದು ಕೇಳ್ತಾರೆ. ಬಹಳ ಜನಕ್ಕೆ ಸಾರಿ ಕೇಳಿಸ್ತಾರೆ. ಅದು ಮಾಸಾಂತ್ಯಕ್ಕೆ ಹೋದ್ರೆ ಮತ್ತೆ ಚೆನ್ನಾಗಿದೆ ನಿಮಗೆ. ಯಾಕೆ ಅಂತಂದ್ರೆ ಇಪ್ಪತ್ತೈದನೇ ತಾರೀಕಿನ ನಂತರ ಬುಧಗ್ರಹ ನೀಚ ಸ್ಥಿತಿಯಿಂದ ಹೊರಬಂದ ನಂತರ ಕೊನೆಯ ವಾರ ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಅನುಕೂಲ ಆಗತ್ತೆ. ಆವಾಗ ಸಪ್ತಮಾಧಿಪತಿ ಚೆನ್ನಾಗಿ ಆಗ್ಬಿಡ್ತಾನೆ. ಆದ್ರಿಂದ ಅವಾಗ ಕೆಲವಷ್ಟು ಜನ ಅಯ್ಯೋ ಸಾರಿ ನಿಮ್ಮನ್ನ ಅಪಾರ್ಥ ಮಾಡ್ಕೊಂಬಿಟ್ಟೆ, ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾರೆ. ಅದ್ರೊಂದು ಫಿಫ್ಟಿ ಪರ್ಸೆಂಟ್ ಜನ ನಾಟಕ ಮಾಡ್ಬೋದು. ಬಟ್ ಏನಾದ್ರೇನು ಅಟ್ಲೀಸ್ಟ್ ಸಾರಿ ಕೇಳಿದ್ರೆ ನಿಮ್ಮ ಏನು ಅಹಂ ಶಾಂತ ಆಗತ್ತಲ್ಲ, ಅದೊಂಥರ ಒಂದ್ ರೀತಿಯಲ್ಲಿ ಒಳ್ಳೇದು ಅಂತ ಅನ್ಸ್ಕೋಬಹುದು ನಿಮಗೆ. ಅದ್ರ ಜೊತೆಗೆ ನಿಮಗೆ ಈ ಕುಟುಂಬದಲ್ಲಿ, ಫ್ಯಾಮಿಲಿಯಲ್ಲಿ ಏನೇನು ಸಮಸ್ಯೆಗಳಾಗಿತ್ತು, ನಿಮ್ಮ ಸಿಸ್ಟರ್ಸ್ ಇಂದ ಏನೇನು ಸಮಸ್ಯೆಗಳಾಗಿತ್ತು ಅಥವಾ ಸಿಸ್ಟರ್ಸ್ಗೆ ಏನೇನು ಸಮಸ್ಯೆಗಳಾಗಿತ್ತು, ಅದೆಲ್ಲ ಮಾಸಾಂತ್ಯದಲ್ಲಿ ಕೊನೆಯ ವಾರದಲ್ಲಿ ನಿಮಗೆ ಒಂದು ಸ್ವಲ್ಪ ಅದನ್ನ ಸರಿ ಮಾಡ್ಕೊಂಡು ಬರ್ಲಿಕ್ಕೆ ಅನುಕೂಲ ಆಗತ್ತೆ, ಗೊತ್ತಾಯ್ತಲ್ವಾ? ಸ್ವಲ್ಪ ನಿಮ್ಮ ತಪ್ಪಿಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ, ಪ್ರಪಂಚಕ್ಕೆ ಗೊತ್ತಾಗತ್ತೆ ಇವತ್ತು ನೀವು ತಪ್ಪಿಲ್ಲ, ನಿಮ್ದೇನ್ ತಪ್ಪಿಲ್ಲ ಅನ್ನುವಂಥದ್ದು. ಆಪಾದನೆಗಳಿಂದೆಲ್ಲ ಸ್ವಲ್ಪ ಹೊರಗೆ ಬರ್ಲಿಕ್ಕೂ ಸ್ವಲ್ಪ ಇದಾಗತ್ತೆ. ನಿಮ್ಮ ಕೈಯಲ್ಲಿ ಏನಾದ್ರು ಅರುಣಮಣಿ ಇತ್ತು ಅಂತಂದ್ರೆ ನಾವೇನು ಹೋಮ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರೆ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ಅದ್ರ ಬಗ್ಗೆ. ಅದು ನಿಮಗೆ ಬೇರೆ ರೀತಿಯಲ್ಲೇ ರಕ್ಷಣೆಯನ್ನು ಕೊಡಲಿದೆ. ನೀವು ಅಪ್ಪ ದೇವರೇ ಗುರುಗಳೇ ತುಂಬಾ thanks, ನೀವು ಇದನ್ನ ಕೊಟ್ಟಿದ್ದಕ್ಕೆ ತುಂಬಾ ಅನುಕೂಲ ಆಯಿತು ಅಂತ ಹೇಳ್ತೀರಾ, ಆಯ್ತಲ್ವಾ? ಅದು ನಿಮ್ಗೆ ಅನುಭವಕ್ಕೆ ಬರುತ್ತೆ. ಹಾ, ನಾನು ಹೇಳೋದೇನು, ಹಾ, ವಿಡಿಯೋ ಎಂಡಲ್ಲಿ ತಿಳಿಸ್ತೀರ ಅದ್ರ ಬಗ್ಗೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಯೋಗ ಫಲ, ಉದ್ಯೋಗಿಗಳಿಗೆ ಸ್ಯಾಲರಿ ಹೈಕು ಅಥವಾ ಟ್ರಾನ್ಸ್ಫರ್. ಮಾಸ್ ವಾರ ಏನು ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಪ್ರಯತ್ನ ಮಾಡಿ, ಇಲ್ಲ ಅಂದ್ರೆ ಮೊದಲೊಂದು ಎರಡು ವಾರ ಅದ್ರ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡಿ. ಮಾರ್ಚ್ ತಿಂಗಳ ಕೊನೆ ವಾರದಲ್ಲಿ ಮತ್ತೆ ಪ್ರಯತ್ನ ಮಾಡಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು ಅಥವಾ ಉದ್ಯೋಗಿಗಳಿಗೆ ಮಾಡ್ತಾ ಇರುವಂತಹ ಉದ್ಯೋಗದಲ್ಲಿ ಪ್ರಮೋಷನ್ನು, ಸ್ಯಾಲರಿ ಹೈಕು, ಟ್ರಾನ್ಸ್ಫರ್ ಇದೆಲ್ಲ ಪ್ರಯತ್ನ ಮಾಡ್ತಿರ್ತಾರಲ್ಲ, ಮಾರ್ಚ್ ತಿಂಗಳ ಮೊದಲನೇ ವಾರದಲ್ಲೇ ತುಂಬಾ ಫಿರೋಷಿಯಸ್ ಆಗಿ ತುಂಬಾ ಟ್ರೈ ಮಾಡ್ಬಿಡಿ, ಆಯ್ತಾ? ಬೇಕೇ ಬೇಕಾಗ್ಲೇಬೇಕು ಅನ್ನೋ ರೀತಿಯಲ್ಲಿ. ಇಲ್ವಾ ಏಳನೇ ತಾರೀಕು ದಾಟಿದ ತಕ್ಷಣ ಸ್ಟಾಪ್ ಮಾಡ್ಬಿಡಿ, ಆಯ್ತಾ? ಏನು ಕೆಬಿಡಿ, ಸಿಂಪಾಡಿ ನೀವು ಇದ್ಬಿಡಿ. ಇಪ್ಪತ್ತೈದನೇ ತಾರೀಕು ದಾಟ್ತಾ ಮತ್ತೆ ಪವರ್ಫುಲ್ ಆಗಿ ಟ್ರೈ ಮಾಡ್ಲಿಕ್ಕೆ ಶುರು ಮಾಡಿ. ಆ ಮಧ್ಯದಲ್ಲಿ ಒಂದು ವಾರ ಏನು ಮಾತಾಡಕ್ ಹೋಗ್ಬಿಡಿ, ಸೈಲೆಂಟ್ ಆಗಿದ್ಬಿಡಿ. ಬೇರೆದೇ ಇಂಪ್ಯಾಕ್ಟ್ ಕೊಡುತ್ತೆ. ನಿಮ್ಗೆ ನಿರುದ್ಯೋಗಿಗಳಿಗೆ ಉದ್ಯೋಗನೂ ಸಿಗುತ್ತೆ, ಆಮೇಲೆ ನಿಮ್ಮ ಏನೋ ಇಂಟರ್ವ್ಯೂಗಳೆಲ್ಲ ಪಾಸ್ ಆಗುತ್ತೆ, ನೀವು ಅನ್ಕಂಡ ಜಾಗದಲ್ಲಿ ಟ್ರಾನ್ಸ್ಫರ್ಗಳು ಸಿಗುತ್ತೆ, ನೀವು ಅನ್ನೋ ರೀತಿಯಲ್ಲಿ ಪ್ರಮೋಷನ್ಗಳು ಸಿಗುತ್ತೆ, ಸ್ಯಾಲ್ರಿ ಹೈಕ್ ಸಿಗುತ್ತೆ. ಬಟ್ ಈ ಒಂದು ಇದನ್ನ ಫಾಲೋ ಮಾಡ್ಕೊಂಡು ಒಳ್ಳೆ ವಿಚಾರ ಇದು, ಟ್ರೈ ಮಾಡಿ, ಖಂಡಿತವಾಗಿ ಅನುಕೂಲ ಆಗತ್ತೆ. ಇನ್ ಬಿಸ್ನೆಸ್ನವ್ರು ಏನಿದ್ದೀರಾ, ಈಗ ಏನೋ ಒಂದು ವ್ಯಾಪಾರ ಮಾಡ್ತಾ ಇದೀವಿ, ಉದ್ಯೋಗಗಳೆಲ್ಲ ಅವೆಲ್ಲ ಸಹ ನೀವು ಹದಿನೈದರೊಳಗಡೆ ಮುಗಿಸ್ಕೊಂಬಿಡಿ ನಿಮ್ಮ ಬಿಸ್ನೆಸ್ ವ್ಯವಹಾರಗಳೆಲ್ಲ. ಹದಿನೈದನೇ ತಾರೀಕಿನ ನಂತರ ಸ್ವಲ್ಪ ನಿಮ್ಮ ಬಿಸ್ನೆಸ್ಗೊಂದು ಒಂದ್ ಒಂದು ಪಾಸ್ ಮಾಡಿ. ನೀವೇನಾದ್ರೂ ರಿಯಲ್ ಎಸ್ಟೇಟ್ ಇದ್ರೆ ಒಂದು ಪಾಸ್ ಮಾಡಿ, ಆಮೇಲೆ ಮಾತಾಡ್ತೀನಿ ಅಂತೇಳಿ ವ್ಯವಹಾರಗಳನ್ನ. ಅಥವಾ ನೀವೇನಾದ್ರು ಈ ಶೇರ್ ಮಾರ್ಕೆಟ್ ಅಲ್ಲಿ ಇದ್ರೆ ಹದಿನೈದು ತಾರೀಕಿನ ನಂತರ ಸ್ವಲ್ಪ ಶೇರ್ಸ್ನೆಲ್ಲ ವ್ಯವಹಾರಗಳ ಸ್ಟಾಪ್ ಮಾಡ್ಬಿಡಿ. ಹಾ, ಒಂದು ಹದಿನೈದು ದಿವಸ ಏನೂ ಮಾಡಕ್ ಹೋಗ್ಬಿಡಿ. ಹಾ, ಏಪ್ರಿಲ್ ನಂತರ ನೋಡ್ಕೊಳ್ಳೋಣ, ಆಯ್ತಲ್ವಾ? ಸೊ ಇಂಥದ್ದನ್ನೆಲ್ಲ ಸ್ವಲ್ಪ ಏಪ್ರಿಲ್ನಲ್ಲಿ ನೋಡ್ಕೊಳ್ಳೋಣ ಅಂತ, ಏಪ್ರಿಲ್ ನಂತರ ಅಲ್ಲ, ಏಪ್ರಿಲ್ನಲ್ಲಿ ನೋಡ್ಕೊಳ್ಳೋಣ. ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಪಾಸ್ ಮಾಡ್ಕೊಳ್ಳಿ, ಆಯ್ತಾ? ಸೊ ಅದರಿಂದ ಈ ರೀತಿಯಲ್ಲಿ ಶುಭ ವಿಚಾರಗಳಿದೆ. ಇದು ಎಲ್ಲದಕ್ಕೂ ಬೇಕಾಗಿರ್ತಕ್ಕಂಥದ್ದು ಪರಿಹಾರ. ಮೀನರಾಶಿಯವರಿಗೆ ಈ ವಿಡಿಯೋ ಎಂಡಲ್ಲಿ ನಾನು ವಿಶೇಷವಾದಂತಹ ಒಂದು ಮಂತ್ರವನ್ನ ಹೇಳಿದ್ದೇನೆ. ಆ ಮಂತ್ರವನ್ನ ಕೇಳಿಸ್ಕೊಳ್ಳಿ ಸಾಕು, ಒಂದು ಹತ್ತು ಸಲ ಹದಿನೈದು ಸಲ ಕೇಳಿಸ್ಕೊಳ್ಳಿ, ಆಯ್ತಾ? ಇದ್ರ ಜೊತೆಗೆ ಆ ವಾಗೇಶ್ವರಿ ಮಂತ್ರವನ್ನ. ಇಲ್ಲ ನೀವು ನೀವು ನಮ್ಮ ವಾಗೇಶ್ವರಿ ಹೋಮವನ್ನೇ ಮಾಡ್ತೇವಲ್ಲ, ಸೊ ಆ ಹೋಮದಲ್ಲಿ ಸಂಕಲ್ಪ ಸೇವೆ ಬೇಕಾದ್ರೂ ಕೊಟ್ಕೊಳ್ಬಹುದು. ನಾವು ಕೊಡುವ ಉಂಗುರ ಅದರಲ್ಲೂ ಅಭಿಮಂತ್ರತೆ ಆಗಿರುತ್ತೆ. ಬಟ್ ಏನಂದ್ರೆ ಈ ವಿಡಿಯೋ ಎಂಡಲ್ಲಿ ಕೊಟ್ಟಿರುವಂತಹ ವಾಗೇಶ್ವರಿ ಮಂತ್ರ ಡೈಲಿ ಒಂದು ಹತ್ತು ಸಲ ಹದಿನೈದು ಸಲ ಕೇಳಿಸ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡ್ಕೊಂಡು ಮೀನ್ ರಾಶಿಯವರಿಗೆಲ್ಲ ಕೇಳಿಸ್ಕೊಳಕ್ ಹೇಳಿ, ತುಂಬಾ ಪವರ್ಫುಲ್ ಆಗುತ್ತೆ. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ಏನ್ ಹೇಳ್ತೀವಲ್ಲ, ಒಂದು ವಾಕ್ಶಕ್ತಿ ಬಂದಾಗ ತುಂಬಾ ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಾಗತ್ತೆ. ಸೊ ಅದರಿಂದ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಈ ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ, ಏನು ಖರ್ಚಿಲ್ಲ, ಸುಮ್ಮನೆ ರಿಪೀಟೆಡ್ ಆಗಿ ಪ್ರತಿ ದಿನ ಒಂದು ಹತ್ತು ಸಲ ಅದನ್ನ ಕೇಳಿಸ್ಕೊಂಡ್ರೆ ಸಾಕಾ ಒಂದು ಮಂತ್ರವನ್ನ. ಒಳ್ಳೇದಾಗ್ಲಿ. ಪರಿಹಾರ ಏನಪ್ಪಾ ಅಂತಂದ್ರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೌರ್ಣಿಮಾ ಅಂತ ಕರೀತಾರೆ. ಈ ವಿಶೇಷವಾದ ಮಾಘ ಮಾಸದ ಹುಣ್ಣಿಮೆಯ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಿಮ್ಮ ಎಲ್ಲರ ಸರ್ಪದೋಷಗಳ ಪರಿಹಾರಕ್ಕೆ, ಯಾಕೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪದೋಷ ಇದ್ರೆ ಸಂತಾನ ಆಗೋದಿಲ್ಲ, ಸರ್ಪದೋಷ ಇದ್ರೆ ದುಡ್ಡು ಬರೋದಿಲ್ಲ, ಸರ್ಪದೋಷ ಇದ್ರೆ ಆರೋಗ್ಯ ಸರಿ ಇರೋದಿಲ್ಲ, ಸರ್ಪದೋಷ ಇದ್ರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸರ್ಪದೋಷ ಕನೆಕ್ಟೆಡ್ ಇರುತ್ತೆ. ಸೊ ನಿರಂತರವಾಗಿ ನಾಗಾರಾಧನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಒಳ್ಳೇದಾದ್ರಿಂದ ನಾವು ಮಾಘ ಮಾಸದ ಹುಣ್ಣಿಮೆ, ಮಾಘ ಪೂರ್ಣಿಮೆಯ ದಿವಸ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ನಾವು ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಜೊತೆಯಲ್ಲಿ ನಿಮ್ಮೆಲ್ಲರ ಒಂದು ನೋಡಿ ವಿಶೇಷವಾದಂತಹ ಹೋಮ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಇದು ವಿಶೇಷ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಎಂಟು ರೀತಿಯ ವಿವಿಧವಾದಂತಹ ದ್ರವ್ಯಗಳೊಂದಿಗೆ, ಏಟ್ ಟೈಪ್ಸ್, ಎಂಟು ರೀತಿಯ ದ್ರವ್ಯಗಳೊಂದಿಗೆ ನಾವು ಎಂಟು ಜನ ಪುರೋಹಿತರನ್ನು ಕೂರಿಸಿ ಎಂಟು ರೀತಿಯ ದ್ರವ್ಯಗಳನ್ನು ತಗೊಂಡು ನಾವು ವಿಶೇಷವಾದಂತಹ ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಒಂದೊಂದು ರೀತಿಯ ದ್ರವ್ಯದಿಂದ ಮಾಡುವ ಸುದರ್ಶನ ಹೋಮದಿಂದ ಒಂದೊಂದು ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಅಂದ್ರೆ ಒಂದು ರೀತಿ ಒಂದು ದ್ರವ್ಯದಿಂದ ಧನ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಆ ಆರೋಗ್ಯ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಉದ್ಯೋಗ ಪ್ರಾಪ್ತಿ, ಇನ್ನೊಂದು ದ್ರವ್ಯದಿಂದ ಏನೋ ಗೋ ಸಮೃದ್ಧಿ ಅರ್ಥಂ, ಹೀಗೆ ಇನ್ನೊಂದು ದ್ರವ್ಯದಿಂದ ಮಾಟಮಂತ್ರ ದೃಷ್ಟಿದೋಷಗಳ ಪರಿಹಾರ, ಹೀಗೆ ಎಂಟು ದ್ರವ್ಯಗಳು ಹಾಗೂ ವಿಶೇಷವಾಗಿ ಎಂಟು ರೀತಿಯ ಸಿದ್ಧಿಗಳು, ಅಷ್ಟ ಸಿದ್ಧಿಗಳನ್ನ ಕೊಡ್ತಕ್ಕಂಥ ವಿಶೇಷವಾದ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲರ ವಾಗ್ದೋಷಗಳು ಪರಿಹಾರವಾಗಿ ವಿಶೇಷವಾಗಿ ವಾಕ್ಶಕ್ತಿ ಬರಬೇಕು. ನೀವು ಯಾರ ಹತ್ರ ಆಗ್ಲಿ ಏನೇ ಆಗ್ಲಿ ನಿತ್ಯ ನಿಮಿತ್ತಿಕೋ ನೀವು ಮಾತಾಡ್ತಿರೋದೆಲ್ಲದೂ ಸಹ ನಿಮ್ಮತ್ತ ಆಕರ್ಷಿತರಾಗಿ ತುಂಬಾ ಚೆನ್ನಾಗಿ ವಾಕ್ಶಕ್ತಿ ಬರಬೇಕು. ವಿದ್ಯಾರ್ಥಿಗಳಿಗೂ ವಾಕ್ಶಕ್ತಿ ಬರಬೇಕು, ದೊಡ್ಡರಿಗೂ ವಾಕ್ಶಕ್ತಿ ಬರಬೇಕು. ಸೊ ಇದೆಲ್ಲ ಬರಬೇಕು ಅಂತಂದ್ರೆ ವಾಗೀಶ್ವರಿಯ ಒಂದು ಆರಾಧನೆ ಮಾಡಬೇಕು. ಆದ್ರಿಂದ ನಾವು ವಾಗೀಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ವಿಶೇಷವಾದಂತಹ ಹೋಮ ವಾಗೀಶ್ವರಿ ಹೋಮ. ಈ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಲಕ್ ಅಷ್ಟಸಿದ್ಧಿ ಲಕ್ಷ್ಮೀ ಸುದರ್ಶನ ಹೋಮ, ಅದ್ರ ಜೊತೆಗೆ ವಾಗೇಶ್ವರಿ ಹೋಮ. ಅಷ್ಟೇ ಅಲ್ಲ, ಸಂತಾನದವರಿಗೆ ಸಂತಾನವಾಗಬೇಕು, ಸಂತಾನ ಇರ್ತಕ್ಕಂಥವರಿಗೆ ಮಕ್ಕಳ ವಿಚಾರದಲ್ಲಿ ಇರುವ ಎಲ್ಲ ಚಿಂತೆಗಳ ಪರಿಹಾರಕ್ಕೋಸ್ಕರವಾಗಿ ಸಂತಾನ ಗೋಪಾಲಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಇಷ್ಟೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದರ ಜೊತೆಗೆ ವಿಶೇಷವಾಗಿ ನಾವು ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದು ಅರುಣಮಣಿ ಅನ್ನುವಂಥ ಮಣಿ ಇರ್ತಕ್ಕಂಥ ಉಂಗುರ. ಈ ಅರುಣಮಣಿ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಬೆರಳಿನ ಸೈಜ್ಗೆ ಅಡ್ಜಸ್ಟರಿ ಆಗೋ ರೀತಿಯಲ್ಲೇ ಇರ್ತದೆ. ನೀವು ಮಧ್ಯದ ಬೆರಳಿಗೆ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತ್ಯುತ್ತಮ. ಇಲ್ಲ ಅಂತಂದ್ರೆ ನಿಮ್ಮ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನೀವೇನಾದ್ರೂ ಆ, ಯಾವುದೋ ಒಂದು ರಿಯಲ್ ಎಸ್ಟೇಟ್ ಕೆಲಸಗಳಿಗೆ ಹೋಗ್ಬೇಕು, ಏನೋ ಸಮಸ್ಯೆ ಬಂದಿದೆ, ಅಥವಾ ಮತ್ತೊಂದೇನೋ ಒಂದು ಪರಿಹಾರ ಆಗ್ಬೇಕು, ಮತ್ತೊಂದೇನೋ ಒಳ್ಳೇದಾಗ್ಬೇಕು, ಮಾತಾಡ್ತಾ ಇದ್ದೀನಿ ಎಲ್ಲ ಒಳ್ಳೆ ವಾಕ್ಶಕ್ತಿಗೆ ಒಳ್ಳೆ ಜನಾಕರ್ಷಣೆ ಆಗಬೇಕು, ಎಲ್ಲದಕ್ಕೂ ಸಹ ಅನುಕೂಲ ಆಗತ್ತೆ. ನಿಮ್ಮ ರಿಯಲ್ ಎಸ್ಟೇಟ್ ಇಂದ ಹಿಡಿದು ನಿಮ್ಮ ಎಲ್ಲ ಉದ್ಯೋಗಗಳ ತನಕ, ಆರೋಗ್ಯ ತನಕ ನಿಮಗೆ ಒಳ್ಳೇದಾಗ್ಲಿ. ಅವ್ರು ನೋಡ್ಲಿಕ್ಕೆ ಕೂಡ ತುಂಬಾ ಸುಂದರವಾಗಿ ಕಾಣೋ ರೀತಿಯಲ್ಲಿ ನಾವು ಈ ಒಂದು ಉಂಗುರವನ್ನ ಸಿದ್ಧಪಡಿಸಿದ್ದೇವೆ. ಸೊ ಈ ಒಂದು ವಿಶೇಷವಾದಂತಹ ಉಂಗುರವನ್ನ, ಅರುಣಮಣಿಯ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟಂಥವ್ರಿಗೆ ಇದನ್ನ ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಒಂದೊಂದು ಸಂಕಲ್ಪ ಸೇವೆಗೆ ಒಂದೊಂದು ಕೊಡ್ತಾ ಇದ್ದೇವೆ. ಸೊ ಆದ್ರಿಂದ ನಿಮಗೆ ಇದನ್ನ ಏನು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮಗೆ ಒಳ್ಳೆಯ ನಿಮ್ಮ ಆಶೆಗಳನ್ನ, ಯಾವ್ಯಾವ ಉದ್ದೇಶದಿಂದ ನೀವು ದೇವತಾರಾಧನೆ ಮಾಡ್ಕೊಂಡಿರ್ತೀರೋ ಆ ಉದ್ದೇಶಗಳು ನೆರವೇರಲಿ ಅನ್ನುವಂತಹ ಸಂಕಲ್ಪ ಸೇವಾ ಪ್ರಸಾದ ಅರುಣಮಣಿಯ ಉಂಗುರ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ್ಗಳನ್ನು ಲೈವ್ ನೋಡ್ತೀರಾ. ಪ್ರಸಾದವಾದಂತಹ ಈ ಒಂದು ಅರುಣಮಣಿಯ ಉಂಗುರ ನಿಮಗೆಲ್ಲರಿಗೂ ಸ್ಪೀಡ್ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತೇನೆ. ಎಲ್ಲ ಹೋಮ್ಗಳ ಭಸ್ಮ, ನಾಗಾರಾಧನೆ, ಅರ್ಶನ ಪ್ರಸಾದ್ ಜೊತೆಗೆ ಈ ಒಂದು ಅರುಣಮಣಿ ಉಂಗುರವನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯಂದು ನಾವು ಮಾಡ್ತಾ ಇರ್ತಕ್ಕಂಥ ಹೋಮ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ವಿವರಗಳನ್ನ, ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾ ಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.